ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ಒಂದೊಂದೇ ರಾಶಿಗೆ ನೋಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಈ ವಾರ್ಷಿಕ ಫಲಿತಾಂಶಗಳು ಬೇರೆ ಮತ್ತು ಮಾಸ ಫಲಿತಾಂಶಗಳು ಬೇರೆ. ನಾವು ವಾರ್ಷಿಕ ಫಲಿತಾಂಶಗಳನ್ನು ಯಾವ ಆಧಾರದ ಮೇಲೆ ಹೇಳ್ತೀವಿ ಅಂದರೆ, ಈ ಒಂದು ದೀರ್ಘಕಾಲಿಕ ಗ್ರಹ ಸಂಚಾರ ಏನಿದೆ ಅಂದರೆ ವರ್ಷ ಪೂರ್ತಿ ಒಂದೇ ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂತಹ ಗ್ರಹಗಳಿಂದ ನಾವು ಯುಗಾದಿ ಭವಿಷ್ಯವನ್ನು ಹೇಳ್ತೀವಿ. ಅಂದರೆ ಈ ವರ್ಷ ಗುರುಬಲ ಇದೆಯಾ, ಶನಿ ಬಲ ಇದೆಯಾ, ರಾಹು ಬಲ ಇದೆಯಾ, ಕೇತು ಬಲ ಇದೆಯಾ ಅಂತ ನೋಡ್ತೀವಿ. ಆದರೆ ತಿಂಗಳಿಗೊಮ್ಮೆ ಫಲಿತಾಂಶಗಳು ಯಾಕೆ ಹೇಳ್ತೀವಿ, ಯಾಕೆ ನೋಡ್ತೀವಿ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಗುರುಬಲ ಇರೋದಿಲ್ಲ, ಶನಿ ಬಲ ಇರೋದಿಲ್ಲ, ಮತ್ತು ರಾಹು ಬಲ ಇರೋದಿಲ್ಲ ಕೆಲವರಿಗೆ. ಈ ತಿಂಗಳಲ್ಲಿ ಚೇಂಜ್, ಈ ತಿಂಗಳಿಗೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ಇರ್ತಾವೆ ನೋಡಿ. ಸೂರ್ಯ, ಕುಜ, ಶುಕ್ರ, ಬುಧ ಈ ಗ್ರಹಗಳಿಂದ ಏನಾದರೂ ಈ ತಿಂಗಳಿಗೆ ಸ್ವಲ್ಪ ಇವ್ರಿಗೆ ಚೆನ್ನಾಗಿರುತ್ತಾ, ಸೂರ್ಯ ಬಲ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಶುಕ್ರ ಬಲ ಇದ್ದಾಗ ಚೆನ್ನಾಗಿರುತ್ತೆ, ಈ ಥರ ಒಂದೊಂದೇ ಗ್ರಹದ ಬದಲಾವಣೆ ತಿಂಗಳ ತಿಂಗಳಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಆ ಗ್ರಹದ ಬದಲಾವಣೆಗೆ ತಕ್ಕಂತೆ ನಾವು ಸ್ವಲ್ಪ ಮಂತ್ಲಿ ಫಲಿತಾಂಶಗಳಂದರೆ ಮಾಸ ಫಲಿತಾಂಶಗಳನ್ನು ಹೇಳ್ತಾ ಹೋಗ್ತೀವಿ. ಇದು ಗೋಚಾರ. ಮತ್ತು ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರ್ತಕ್ಕಂತಹ ದಶಾಭುಕ್ತಿ ತುಂಬಾ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಯಾಕೆಂದರೆ ಒಬ್ಬ ರಾಶಿಯಲ್ಲಿ ಈಗ ಒಬ್ಬರು ಸಿಂಹರಾಶಿಯಲ್ಲಿ ಹುಟ್ಟಿದ್ದಾರೆ, ಒಬ್ಬರು ಮಹೇಶ್ ಅಂತಕ್ಕಂಥವ್ರು ಅಂತಂದರೆ ಆ ಸಿಂಹರಾಶಿಯಲ್ಲಿ ಮಹೇಶ್ ಅಂತಕ್ಕಂಥ ಹೆಸರಿನವರು ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಒಂದೇ ತರಹ ಫಲಿತಾಂಶ ಇರುತ್ತಾ? ನೀವು ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ಒಬ್ಬೊಬ್ಬರದ್ದು ಒಂದೊಂದು ದಶಾಭುಕ್ತಿ ನಡೀತಾ ಇರುತ್ತೆ. ಕರ್ಮಾನುಸಾರವಾಗಿ ನಾವು ಏನು ತಗೊಂಬಂದಿರ್ತೀವಿ, ಜ ನಾವು ಹುಟ್ಟಿರ್ತೀವಲ್ವ, ಆ ಸಮಯದಲ್ಲಿ ನಾವು ಏನು ಗ್ರಹಚಾರವನ್ನು ತಗೊಂಬಂದಿರ್ತೀವೋ, ಗ್ರಹಸ್ಥಿತಿ ಇರುತ್ತೋ ನಾವು ಹುಟ್ಟಿದಾಗ ಅದೇ ನಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಆದರೆ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಯಾಕೆ ಕೇಳ್ತೀವಿ ಅಂತಂದರೆ, ಕಷ್ಟ ಅಂತ ಬಂದಾಗ ಕೆಲವೊಂದು ಸಣ್ಣ ಪುಟ್ಟ ಪರಿಹಾರಗಳು, ಪರಿಹಾರ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ಏನು ಮಾಡಿಬಿಡ್ತಾರೆ ಅಂದರೆ ತುಂಬ ಭ್ರಮೆ, ಅಂದರೆ ಅವರ ದಶಾಭುಕ್ತಿ ಅನುಸಾರವಾಗಿ ನಾವು ಅಲ್ಲಿ ನೋಡಬೇಕಾಗುತ್ತೆ. ಅವರು ಅಲ್ಲಿ ಏನಾದರೂ ಪ್ರಾಬ್ಲಮ್ ಅಂದರೆ ನಾವು ಜ್ಯೋತಿಷ್ಯ ಕೇಳಿಸ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳು ಸಾಕಷ್ಟು ಇರ್ತವೆ. ಆದರೆ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಉಂಗುರ ಉಂಗುರ ಹಾಕ್ಕೊಳೋದು, ದೊಡ್ಡ ದೊಡ್ಡ ಹೋಮ ಮಾಡಿಸ್ಬಿಟ್ರೆ ಸರಿ ಹೋಗ್ಬಿಡುತ್ತೆ, ಅಥವಾ ಯಾರೋ ಜ್ಯೋತಿಷಿಯ ಕೇಳ್ತಾರೆ, ಈ ಥರ ನಿಮಗೇನೋ ಆಗ್ಬಿಟ್ಟಿದೆ, ಒಂದು ಹತ್ತು ಸಾವಿರ ಹಾಕ್ಬಿಟ್ರೆ ನಿಮಗೆ ನಮ್ಮ ಪರಿಹಾರ ಮಾಡಿಕೊಟ್ಬಿಡ್ತೇನೆ, ನೀವು ಅಲ್ಲೇ ಇದ್ಬಿಡಿ ಅಂತ ಹೇಳ್ತಾರೆ. ನೀವು ಅಲ್ಲಿ ಹೋಗ್ದಂಗೆ ಸಂಕಲ್ಪ ಮಾಡ್ದಂಗೆ ಇದನ್ನು ಪರಿಹಾರ ಮಾಡಿಕೊಂಡ್ರೆ ಹೇಗೆ ನೀವು ನಿಮಗೆ ಒಳ್ಳೇದಾಗುತ್ತೆ ಅಂತ ನೀವು ನಂಬ್ತೀರಾ ಅಂತ ನನಗೆ ಇದು ಇಲ್ಲಿ ತನಕ ಅರ್ಥ ಆಗ್ತಿಲ್ಲ. ಸಾಕಷ್ಟು ಜನಗಳು ಹೇಳ್ತಾ ಇದ್ದಾರೆ ನೋಡಿ, ಉಂಗುರ ಹಾಕ್ಕೊಂಡ್ಬಿಟ್ರೆ, ದೊಡ್ಡದಾಗಿ ಹೋಮ ಮಾಡಿಸ್ಬಿಟ್ರೆ, ಅಥವಾ ನೀವೆಲ್ಲೋ ಇದ್ಕೊಂಡು ಯಾರಿಗೋ ಅಮೌಂಟ್ ಹಾಕ್ಬಿಟ್ರೆ ನಿಮ್ಮ ಪೂಜೆ ಮಾಡಿಬಿಡ್ತಾರೆ, ನಿಮ್ಮ ಕರ್ಮ ಕಳ್ಕೊಂಡು ಹೋಗ್ಬಿಡುತ್ತೆ ಅಂತಂದರೆ ಇದು ಶುದ್ಧ ಸುಳ್ಳು ಆಗುತ್ತೆ. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಈ ಒಂದು ಚಿಕ್ಕ ಪುಟ್ಟ ಪರಿಹಾರಗಳು ದಶಾಭುಕ್ತಿಗೆ ತಕ್ಕಂತೆ ಸಾಕಷ್ಟು ಒಳ್ಳೆ ಪರಿ ಒಂದು ಪರಿಹಾರಗಳಿದ್ದಾವೆ. ಕೆಲವೊಂದು ಮಂತ್ರಗಳನ್ನು ನಾವು ಉಪ ಒಂದು ಮನ್ ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು ಇದು ತುಂಬಾ ಉಪಯುಕ್ತಕರವಾಗಿರ್ತಕ್ಕಂತಹ ಅಂಶ. ಆದರೆ ಈ ಮಂತ್ರ ಯಾರು ಪಠನೆ ಮಾಡ್ಕೊಳೋದಕ್ಕೆ ಹೋಗಲ್ಲ, ಯಾಕೆಂದರೆ ಅರ್ಧ ಅರ್ಧ ಗಂಟೆ ಕುತ್ಕೊಂಡು ಆ ಮಂತ್ರಗಳನ್ನ ಹೇಳ್ಕೋಬೇಕಲ್ವ. ಸೊ ಇದರಿಂದ ಅವ್ರಿಗೆ ತೊಂದರೆ ಆಗ್ತಾ ಇರುತ್ತೆ ಪಾಪ. ಯಾಕೆಂದರೆ ಅವರು ಬೆಳಗ್ಗೆ ಅಷ್ಟೇ ಬೆಳಗ್ಗೆಯಿಂದ ಎದ್ಬಿಟ್ಟು ಆಫೀಸ್ಗೆ ಹೋಗ್ತಾರೆ, ಆಮೇಲೆ ಚಿಕನು ನಾನ್ ವೆಜ್ ಎಲ್ಲ ಊಟ ಮಾಡ್ತಾರೆ. ಸೊ ಮಂತ್ರ ಹೇಳ್ಕೊಳೋದಕ್ಕೆ ಟೈಮ್ ಇರೋದಿಲ್ಲ, ಅವ್ರಿಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ಸೊ ಆ ಥರ ಜ್ಯೋತಿಷ್ಯದಲ್ಲಿ ಇರೋದಿಲ್ಲ. ಸುಮ್ಮನೆ ಹಣವನ್ನು ಖರ್ಚು ಮಾಡ್ಕೋಬೇಡಿ. ಅದೇ ಹಣವನ್ನು ಯಾರಿಗಾದರೂ ಅನ್ನದಾನವನ್ನು ಮಾಡಿ, ಗೋದಾನವನ್ನು ಮಾಡಿ, ಗೋವುಗಳಿಗೆ ಮೇವನ್ನು ನೀಡಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನಲ್ಲಿ ಒಂದು ಗ್ರಹ ಸಂಚಾರ ಏನಿದೆ ಅಂತ ನೋಡೋಣ. ಸೂರ್ಯ ಜೂನ್ ಹದಿನೈದನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ. ಕುಜ ಜೂನ್ ಏಳನೇ ತಾರೀಕಿನಿಂದ ಸಿಂಹರಾಶಿಯಲ್ಲಿ ಸಂಚಾರ. ಶುಕ್ರ ಈ ತಿಂಗಳು ಪೂರ್ತಿ ಕೂಡ ಮೇಷರಾಶಿಯಲ್ಲಿ ಸಂಚಾರ. ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ರಾಹು ಕುಂಭರಾಶಿಯಲ್ಲಿ ಸಂಚಾರ. ಕೇತು ಸಿಂಹರಾಶಿಯಲ್ಲಿ ಸಂಚಾರ. ಶನಿ ಮೀನರಾಶಿಯಲ್ಲಿ ಸಂಚಾರ. ಬುಧ ಜೂನ್ ಆರನೇ ತಾರೀಕಿನಿಂದ ಅವರು ಕೂಡ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಗ್ರಹ ಸಂಚಾರ ರೀತ್ಯ ಧನಸ್ಸು ರಾಶಿ ಮತ್ತು ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮೊದಲನೇದಾಗಿ ಧನಸ್ಸು ರಾಶಿಯವರ ಫಲಿತಾಂಶಗಳು ನೋಡ್ಕೊಳೋದಾದ್ರೆ, ಧನಸ್ಸು ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ತೃತೀಯ ಸ್ಥಾನದಲ್ಲಿ ರಾಹು, ಪಂಚಮ ಸ್ಥಾನದಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ಸೂರ್ಯ ಬುಧ, ಮತ್ತು ಜೂನ್ ಹದಿನೈದನೇ ತಾರೀಕಿನಿಂದ ಬುಧನ ಸಂಚಾರನೂ ಕೂಡ ನಿಮಗೆ ತುಂಬ ಅದ್ಭುತವಾಗಿರುತ್ತೆ. ಮತ್ತು ಗುರುವಿನ ಒಂದು ಕೃಪಾ ಕೃಪೆ ಇರ್ತಕ್ಕಂಥದ್ದು ಈ ಧನಸ್ಸು ರಾಶಿಯವರಿಗೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಂದುಕೊಡುತ್ತೆ. ನೋಡಿ, ಈ ಧನಸ್ಸು ರಾಶಿಯವರಿಗೆ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಮಿಶ್ರ ಫಲಿತಾಂಶಗಳು, ನಮಗೆ ಗುರುಬಲ ಇರುತ್ತೆ, ಒಂದು ಕಡೆ ಪ್ರಾಬ್ಲಮ್ ಬಂದ್ರೂ ಕೂಡ ನೀವು ಅದನ್ನು ಎದುರಿಸ್ಕೊಳ್ತಾ ಹೋಗ್ತೀರಾ ಅಂತ ಅರ್ಥ. ಸಮಸ್ಯೆ ಬರೋದಿಲ್ಲ ಅಂತ ಅಲ್ಲ. ಈ ಸಪ್ತಮ ಸ್ಥಾನದಲ್ಲಿ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ಎಷ್ಟೇ ಒಂದು ನಿಮಗೆ ತೊಂದರೆಗಳು ಬಂದ್ರೂ ಕೂಡ ನೀವು ಪರಿಹಾರ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ನೋಡಿ, ಈ ಒಂದು ವಿವಾಹ ಆಗದೇ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ವಿವಾಹ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ತಿಂಗಳಿನಲ್ಲಿ ಏನಾದರೂ ಸ್ವಲ್ಪ ನಿಮಗೆ ಮುಂದುವರೆದ್ರೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಮತ್ತು ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸಂಘದಲ್ಲಿ ಗೌರವ ಮರ್ಯಾದೆ ಸಿಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತು ಶುಕ್ರನಿಂದ ಅಂದರೆ ಸ್ತ್ರೀಯರಿಂದ ಅಂದರೆ ನಿಮ್ಮ ಹೆಂಡತಿ, ನಿಮ್ಮ ಅಕ್ಕ ತಂಗಿಯರಿಂದ ಆದಷ್ಟು ಒಳ್ಳೆಯ ಸಂತೋಷಕರವಾಗಿರ್ತಕ್ಕಂತಹ ಒಂದು ಕ್ಷಣಗಳನ್ನು ನೀವು ನೋಡ್ತಾ ಹೋಗ್ತೀರಾ. ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೂ ಕೂಡ, ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಕೂಡ ಸಾಕಷ್ಟು ಉತ್ತಮವಾದ ಬೆಳವಣಿಗೆಗಳು ಕಂಡು ಬರ್ತಾ ಇರುತ್ತೆ. ಇಷ್ಟೆಲ್ಲ ಒಳ್ಳೆ ಫಲಿತಾಂಶಗಳಿದೆ. ಮತ್ತು ಸ್ವಲ್ಪ ಧನುಸು ರಾಶಿಯವರಿಗೆ ಯಾವ ವಿಚಾರದಲ್ಲಿ ಸ್ವಲ್ಪ ನೀವು ಕೇರ್ ತಗೋಬೇಕು ಅಂದರೆ, ನವಮ ಸ್ಥಾನದಲ್ಲಿ ಪಂಚಮಾಧಿಪತಿಯಾಗಿರ್ತಕ್ಕಂತಹ ಕುಜ ನವಮ ಸ್ಥಾನಕ್ಕೆ ಬಂದಾಗ ಕೇತುವಿನ ಜೊತೆ ಕುತ್ಕೊಂಡಿರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಬೇಕು. ಸೋದರರ ಜೊತೆ, ನಿಮ್ಮ ಅಣ್ಣ ತಮ್ಮಂದಿರ ಜೊತೆ ಸ್ವಲ್ಪ ಕಲಹಗಳು ಉಂಟಾಗುವ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತು ನಿಮ್ಮ ಸುತ್ತಮುತ್ತಲು ಯಾರಾದರೂ ಕುಟುಂಬ ವ್ಯಕ್ತಿಗಳಾಗಿರ್ಬೋದು ಅಥವಾ ನೆರೆಹೊರೆಯವರ ಜೊತೆ ಸ್ವಲ್ಪ ಏನಾದರೂ ಕಲಹಗಳು ಉಂಟಾಗುವ ಸಾಧ್ಯತೆ, ಆಸ್ತಿ ವಿಚಾರದಲ್ಲಿ ಏನಾದರೂ ಕಲಹಗಳು ಉಂಟಾಗುವ ಸಾಧ್ಯತೆಗಳು ಈ ಥರ ನಿಮಗೆ ಧನಸ್ಸು ರಾಶಿಯವರಿಗೆ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಬೇಕು. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಏನಾದರೂ ಕಲಹಗಳು ಉಂಟಾಗುವ ಸಾಧ್ಯತೆಗಳು ಈ ಥರ ಸ್ವಲ್ಪ ನಿಮಗೆ ಕಂಡು ಬರ್ತಾ ಇರುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಶ್ರಮ ಅಧಿಕ ಆಗ್ತಾ ಇರುತ್ತೆ. ಎಷ್ಟೇ ಶ್ರಮ ಅಧಿಕ ಆಗ್ತಾ ಇದ್ರೂ ಕೂಡ ಈ ಗುರುವಿನ ದೃಷ್ಟಿ ಮತ್ತು ಸೂರ್ಯ ಆರನೇ ಮನೆಯಲ್ಲಿರ್ತಕ್ಕಂಥದ್ದು, ಶುಕ್ರ ಪಂಚಮ ಭಾವದಲ್ಲಿರೋದ್ರಿಂದ ನೀವು ಅದನ್ನು ಯಾವ ಥರ ನೀವು ತಪ್ಪಿಸ್ಕೋಬೇಕು, ಆ ಕಷ್ಟವಾಗಿರ್ತಕ್ಕಂಥ ಕೆಲಸವನ್ನು ಯಾವ ಥರ ಸುಲಭವಾಗಿ ಮಾಡಬೇಕು ಅನ್ನೋದು ಈ ತಿಂಗಳಿನಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಧನಸ್ಸು ರಾಶಿಯವರು ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ದೀಪ ಹಚ್ಚಿಬಿಟ್ಟು ಮತ್ತು ಸ್ವಲ್ಪ ಬೆಲ್ಲ ತುಂಡನ್ನು ಅಲ್ಲಿಟ್ಟು ಇಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಪ್ರತಿನಿತ್ಯನೂ ಕೂಡ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಈ ತಿಂಗಳಿನಲ್ಲಿ ಕಾಡಿದೆ ಅಂತ ನೋಡೋದಾದರೆ, ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಈ ತಿಂಗಳಿನಲ್ಲಿ ನಿಮಗೆ ಸ್ವಲ್ಪ ಶುಕ್ರ ಅನುಕೂಲ ಆಗ್ತಾ ಇದ್ದಾರೆ, ಸೂರ್ಯ ಅನುಕೂಲ ಸ್ಥಿತಿಯಲ್ಲಿದ್ದಾರೆ, ಬುಧ ಅನುಕೂಲ ಸ್ಥಿತಿಯಲ್ಲಿದ್ದಾರೆ. ಆದರೆ ಕುಜ ಕೇತು ಅನಾನುಕೂಲತೆಯಿಂದ ಇರ್ತಕ್ಕಂತಹ ಒಂದು ಸ್ಥಿತಿ, ಗುರು ಕೂಡ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ನೋಡಿ, ಒಂದು ರೀತಿಯಿಂದ ನಿಮಗೆ ಹಣದ ಹಣಕಾಸಿನ ವಿಚಾರದಲ್ಲಿ ಲಾಭ ಏನೋ ಸ್ವಲ್ಪ ಬರ್ತಾ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ದ್ವಿತೀಯ ಭಾವದಲ್ಲಿ ಕೇತು ಮತ್ತು ಕುಜ, ಅಗ್ನಿತತ್ವ ರಾಶಿಯಲ್ಲಿ ಕೇತು ಮತ್ತು ಕುಜನಂತಹ ಗ್ರಹಗಳಿದ್ದಾಗ ಹಣ ಹೆಚ್ಚು ದುಂದು ವೆಚ್ಚ ಆಗ್ತಕ್ಕಂಥದ್ದು, ಮಾ ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಅಥವಾ ಒಸಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ನೋವುಂಟಾಗ್ತಕ್ಕಂಥದ್ದು, ಆಮೇಲೆ ವಾಹನ ಚಲಾವಣೆ ಮಾಡಬೇಕಾದ್ರೆ ಏನಾದರೂ ಅಪಘಾತ ಆಗ್ತಕ್ಕಂತಹ ಒಂದು ಸ್ಥಿತಿ ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ. ಕುಟುಂಬದಲ್ಲಿ ಕಲಹಗಳು, ಏನಾದರೂ ಒಂದು ಬಾಯಿ ತಪ್ಪಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತೀರಾ, ಮಾತಾಡ್ಬಿಡ್ತೀರಾ, ರ್ಯಾಶಾಗಿ ಮಾತಾಡ್ಬಿಡ್ತೀರಾ. ಸೊ ಈ ಥರ ಒಂದು ಸಿಚುಯೇಷನ್ ಈ ಒಂದು ಕರ್ಕಾಟಕ ರಾಶಿಯವರಿಗೆ ತಿಂಗಳಿನಲ್ಲಿ ಸ್ವಲ್ಪ ಆದಾಯನಿದ್ದಾಗ ಖರ್ಚುಗಳು ಕೂಡ ಜಾಸ್ತಿ ಆಗ್ತಾ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅದು ಒಂದು ವೆಹಿಕಲ್ ತಗೋಬೇಕು ಅಂತನೋ ಅಥವಾ ಏನಾದರೂ ಮನೆಗೆ ಏನಾದರೂ ತಗೋಬೇಕು, ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನ್ ನಡೀತಾ ಇರುತ್ತೆ, ಅದಕ್ಕೆ ಬಟ್ಟೆ ತಗೋಬೇಕು ಅಥವಾ ಏನಾದರೂ ಒಂದು ಚೈನ್ ತಗೋಬೇಕು, ಉಂಗುರ ತಗೋಬೇಕು, ಈ ಥರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ನೀವು ನೋಡ್ತೀರಾ ಈ ಒಂದು ತಿಂಗಳಿನಲ್ಲಿ. ಈ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳಿದೆ. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ, ಮಾತನಾಡಬೇಕಾದ್ರೆ ಜಾಗ್ರತೆ, ಮತ್ತು ಊಟ ಮಾಡೋ ವಿಚಾರದಲ್ಲಿ ಎಲ್ಲಂದ್ರಲ್ಲೇ ಊಟ ಮಾಡೋದು ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ ಕರ್ಕಾಟಕ ರಾಶಿಯವರು. ಮತ್ತು ರೈತರಿಗೂ ಕೂಡ ಸ್ವಲ್ಪ ಶ್ರಮ ಜಾಸ್ತಿ ತೋರಿಸ್ತಾ ಇದೆ, ಸ್ವಲ್ಪ ಶ್ರಮಕ್ಕೆ ತಕ್ಕ ಫಲಿತಾಂಶಗಳು ಕೂಡ ಕಡಿಮೆ ಬರುತ್ತೆ ಅಂತಲೇ ಹೇಳ್ಬೋದು. ಖರ್ಚು ಜಾಸ್ತಿ ಅಂತಲೇ ಹೇಳ್ಬೋದು. ಉದ್ಯೋಗ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ರೀತಿಯಿಂದ ಸ್ವಲ್ಪ ಚೆನ್ನಾಗಿದ್ರೂ ಕೂಡ ಅಲ್ಲಿ ನಿಮಗೇನಾದರೂ ಒಂದು ಕಿರುಕುಳ ಆಗ್ತಾ ಇರುತ್ತೆ. ನಿಮ್ಮ ಮಾತಿನಿಂದ ನೀವು ಆ ಒಂದು ಕೆಲಸ ಕಾರ್ಯಗಳನ್ನು ಕೆಡಿಸ್ಕೊಳ್ತಾ ಹೋಗ್ತೀರಾ ಅಂತಲೇ ಅರ್ಥ. ಈ ಕರ್ಕಾಟಕ ರಾಶಿಯವರು ಏನು ಮಾಡ್ಕೋಬೇಕು ಅಂದರೆ ನೋಡಿ, ಆದಷ್ಟು ಮೌನವಾಗಿರಬೇಕು. ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ, ನೀವು ಕೂಡ ಈ ಒಂದು ಮುಖ್ಯವಾಗಿ ನೀವು ಮಾಡಬೇಕಾದ್ರೆ ಏನಪ್ಪ ಅಂದರೆ ಹುರುಳಿಕಾಳು, ಸ್ವಲ್ಪ ತೊಗರಿ, ಸ್ವಲ್ಪ ಕರಿ ಉದ್ದಿನ ಬೇಳೆಯನ್ನು ನೆನೆ ಹಾಕಿ ಸಾಯಂಕಾಲ ಬೆಳಗ್ಗೆ ಎದ್ದ ತಕ್ಷಣ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ ಮಾಡ್ಕೊಂಡ್ಬಿಟ್ಟು ಏನು ನೆನೆ ಹಾಕಿರ್ತಾರಲ್ಲ ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿರ್ತಕ್ಕಂತಹ ಹೊಟ್ಟೆ ಹಸುವಿನಿಂದ ಬ ಬಳಲ್ತಾ ಇರ್ತಕ್ಕಂತಹ ಹಸುಗಳು ಎತ್ತುಗಳಿಗೆ ನಂದಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಆಗಿಂದಾಗೆ ಈಶ್ವರನಿಗೆ ರುದ್ರಾಭಿಷೇಕಗಳನ್ನು ಮಾಡಿಸ್ತಾ ಇರೋದಕ್ಕೆ ಪ್ರಯತ್ನ ಮಾಡಿ ಮತ್ತು ನವಗ್ರಹಗಳಿಗೆ ಪ್ರತಿನಿತ್ಯ ಒಂದು ಇಪ್ಪತ್ತೇಳು ಪ್ರದಕ್ಷಿಣೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.